ಹಾಯ್ ಎಲ್ರಿಗೂ ನಮಸ್ಕಾರ, ಮತ್ತೊಂದು ಬಿಗ್ ಬಾಸ್ ರಿವ್ಯೂಗೆ ಸ್ವಾಗತ. ಎಲ್ಲರೂ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ವಿಡಿಯೋನ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ಆ್ಯಂಡ್ ಇವತ್ತಿನ ಎಪಿಸೋಡಿಗೆ ಬರೋಣ. ವಾರದ ಕತೆ ಕಿಚ್ಚನ ಜೊತೆ ನಮ್ಮ ಕಿಚ್ಚ ಸುದೀಪ್ ಅವರು ನಿನ್ನೆ ಎಂಟ್ರಿ ಕೊಡ್ತಾರೆ. ಎಂಟ್ರಿ ಕೊಡ್ತಾ ಇದ್ದ ಕ್ಷಣದಿಂದನೇ ಸ್ಟಾರ್ಟ್ ಮಾಡ್ತಾರೆ ರೋಸ್ಟ್ ಮಾಡೋಕ್ಕೆ ಇಂಡೈರೆಕ್ಟ್ ಆಗಿ. ಆ್ಯಂಡ್ ಗಿಲ್ಲಿ ಅವ್ರಿಗೆ ಹೇಳ್ತಾರೆ, ನೀವು ಬನೀನ್ ಹಾಕೊಂಡೇ ಇರಿ, ಬನೀನ್ ಹಾಕೊಂಡಿದ್ರೇ ಚಂದ, ಯಾರು ಏನೇ ಹೇಳಲಿ ಅಂತ. ಅಂದರೆ ನಮ್ಮ ಅಶ್ವಿನಿ ಗೌಡ ಅವ್ರು ಏನೋ ಅವ್ರಿಗೆ ಬನೀನಿಂದ ಟ್ರೋಲ್ ಮಾಡಿದ್ರಲ್ಲ ಪ್ರೆಸ್ ಕಾನ್ಫರೆನ್ಸಲ್ಲಿ, ಸೊ ಅಲ್ಲಿಂದ ಸ್ಟಾರ್ಟ್ ಮಾಡ್ತಾರೆ. ಆ್ಯಂಡ್ ಅದಾದಮೇಲೆ ಜಾನ್ವಿ ಅವ್ರು ಹೇಳ್ತಾರೆ, ನಾನು ಡ್ರೆಸ್ ಚೆನ್ನಾಗಿ ಕಾಣಲಿ ಅಂತ ಒಂದು ಮುಂದೆ ಕೂತಿದ್ದೀನಿ ಅಂದಾಗ ದಯವಿಟ್ಟು ಸ್ಟೇಜ್ಗೆ ಬಂದ್ಬಿಡಿ, ಇನ್ನೂ ಚೆನ್ನಾಗಿ ಕಾಣಿಸ್ತೀರಾ ಅಂತ ಇಂಡೈರೆಕ್ಟಾಗಿ ಹೇಳ್ತಾರೆ. ಆ್ಯಂಡ್ ಜನನೂ ಕಾಯ್ತಾ ಇದ್ದಾರೆ ನಿಮ್ಮನ್ನ ಸ್ಟೇಜ್ ಮೇಲೆ ನೋಡೋಕ್ಕೆ ಅಂತಲೂ ಹೇಳ್ತಾರೆ ಇಂಡೈರೆಕ್ಟಾಗಿ. ಸೊ ಸಿಕ್ಕಾಪಟ್ಟೆ ಈ ಥರದ್ದು ಇಂಡೈರೆಕ್ಟ್ ಟ್ರೋಲ್ಸ್ ಆಮೇಲೆ ರೋಸ್ಟ್ ಮಾಡಿದ್ರು ನಿನ್ನೆ ಸುದೀಪ್ ಸರು. ಆ್ಯಂಡ್ ಅದಾದಮೇಲೆ ಧ್ರುವಂತ್ ಅವರಿಂದ ಸ್ಟಾರ್ಟ್ ಮಾಡ್ತಾರೆ ಕಿಚ್ಚನ ಪಂಚಾಯತಿನ. ಈ ಅಣ್ಣ ಧ್ರುವಂತ ಅಣ್ಣ ಏನು ಅನ್ಕೊಂಡ್ಬಿಟ್ಟಿದ್ದಾನೆ ಅಂದರೆ, ನಾನು ಸುದೀಪ್ ಸರ್ಗೆ ಹಿಂದಕ್ಕೆ ತಿರುಗಿ ಮಾತಾಡಿದ್ರೆ, ನಾನು ಇಲ್ಲಿ ಜೋರ್ ಜೋರ್ ವಾಯ್ಸಲ್ಲಿ ಮಾತಾಡಿದ್ರೆ ಆ್ಯಂಡ್ ಸುದೀಪ್ ಸರ್ ಮಾತನ್ನ ಅವ್ರು ಹೇಳೋದನ್ನ ಕೇಳಿದೆ ನನ್ನ ಸ್ಟ್ಯಾಂಡನ್ನ ನಾನು ತೊಗೊಂಡ್ರೆ ನಾನೇನೋ ದೊಡ್ಡ ಹೀರೋ ಆಗ್ಬಿಡ್ತೀನಿ ಹೊರಗಡೆ ಅನ್ನೋ ಫೀಲಲ್ಲಿ ಇದ್ದಾನೆ. ಅಣ್ಣ ಸಿಂಪಲ್ ಹೇಳ್ತೀನಿ ಕೇಳಿ, ಕಿಚ್ಚ ಸುದೀಪ್ ಸರ್ ಹೇಳೋ ಮಾತುಗಳನ್ನು ನೀವು ಕೇಳಿ ನಿಮ್ಮ ವ್ಯಕ್ತಿತ್ವನ ಆಲ್ಟ್ರ್ ಮಾಡಿಕೊಂಡು ಆಟನ ಚೆನ್ನಾಗಿ ಆಡ್ಕೊಂಡು ಒಂದು ಸಸ್ಟೇನ್ ಹಾಕೊಂಡು ಹೋದರೆ ಇನ್ನೊಂದು 5 ವಾರನೋ 6 ವಾರನೋ ಅಥವಾ ಗೆದ್ರೂ ಗೆಲ್ಬೋದು. ಅದು ಇಲ್ಲ, ನಾನು ನನ್ನ ಮಾತನ್ನೇ ನನ್ನ ಇಷ್ಟ, ನನ್ನ ಗಾಂಚಲಿ, ನಾನು ಸುದೀಪ್ ಅಣ್ಣಂಗೆ ತಿರುಗಿ ಮಾತಾಡ್ಬಿಡ್ತೀನಿ, ಅವಾಗ ನಾನು ಗಂಡಸು ಅಂತ ತೋರಿಸ್ಕೋಬೋದು ಅನ್ನೋ ಥರದ ಭ್ರಮೇಲಿ ನೀವಿದ್ರೆ ದಯವಿಟ್ಟು ಮರ್ತ್ಬಿಡಿ. ಆ್ಯಂಡ್ ಏನಿಲ್ಲ, ಹೊರಗಡೆ ಆಲ್ರೆಡಿ ಕಾಂಟ್ರವರ್ಸಿಗಳು ತುಂಬ ಇದೆ ನಿಮ್ಮದು, ಇನ್ನೂ ಒಂಚೂರು ಕಾಂಟ್ರವರ್ಸಿಗಳು ಮಾಡ್ಕೊಂಡು ಮನೆಗೆ ಬರ್ತೀರಾ ಆ್ಯಂಡ್ ಉಪಯೋಗನೂ ಇರಲ್ಲ. ನೀವೇನು ಬಿಗ್ ಬಾಸ್ ಮನೆಗೆ ಹೋಗಿದ್ದೀರಾ, ನಿಮ್ಮ ವ್ಯಕ್ತಿತ್ವನ ಹಾಳು ಮಾಡ್ಕೊಂಡು ಹೊರಗಡೆ ಬರ್ತೀರಾ ಅಷ್ಟೇ. ಅದಕ್ಕಿಂತ ಜಾಸ್ತಿ ಇನ್ನೇನೂ ಆಗಲ್ಲ. ಅವ್ರು ಕೊಡೋದೇ ಇನ್ಪುಟ್ಸು ನಿಮ್ಮ ಒಳ್ಳೇದಕ್ಕೋಸ್ಕರ, ಅದನ್ನು ತೊಗೊಂಡು ಬದುಕಿದ್ರೆ ಜಯ, ಇಲ್ಲ ಅಂದರೆ ಹೊರಗಡೆ ಬರ್ತೀರಾ, ಇಷ್ಟೇ ಸಿಂಪಲ್. ಆದಮೇಲೆ ನಾಮಿನೇಷನ್ಗಳೆಲ್ಲ ಸ್ಟಾರ್ಟ್ ಆಗುತ್ತೆ. ಕೆಲವ್ರನ್ನ ಡೇಂಜರ್, ಕೆಲವ್ರನ್ನ ಸೇಫ್, ಆ ಥರದ ಆಕ್ಟಿವಿಟೀಸ್ ಎಲ್ಲ ನೋಡಿರ್ತೀರ. ಆ್ಯಂಡ್ ಅದರಲ್ಲಿ ಗಿಲ್ಲಿ ನಟನ ಕಾಮಿಡಿ ಕೂಡ ಇತ್ತು. ಆ್ಯಂಡ್ ಅದಾದಮೇಲೆ ಬರುತ್ತೆ ನಮ್ಮ ನಿಜವಾದ ಟಾಪಿಕ್ ಯಾವುದು, ನಮ್ಮ ನಾಗವಲ್ಲಿ ದೆವ್ವಭೂತದ ಕತೆ. ಅಲ್ಲಿ ಬರ್ತಾನೆ ನಮ್ಮ ಕ್ಷೇತ್ರಪಾಲ, ಬಿಗ್ ಬಾಸ್ ಮನೆ ಕ್ಷೇತ್ರಪಾಲ. ಸೊ ಇಷ್ಟೆಲ್ಲ ಆದರೂ ಆ ಸ್ಟೇಜ್ ಮೇಲೆ ಕುತ್ಕೊಂಡು ಒಂದು ಫಸ್ಟ್ VT ಹಾಕ್ತಾರೆ ಸುದೀಪ್ ಸರ್. ಅದನ್ನ ನೋಡ್ಬಿಟ್ಟು ಈ ಜಾನ್ವಿ ಅವರು ಯಾವ ಲೆವೆಲ್ಗೆ ಏನೋ ದೊಡ್ಡ ತಪ್ಪೇ ಮಾಡಿಲ್ಲ ಅನ್ನೋ ಎಷ್ಟು ಗುರು, ಎಷ್ಟು ವರ್ಸ್ಟ್ ಬಿಹೇವಿಯರ್ ಅದು ಅಂದರೆ, ಅಲ್ಲೂ ಕೂತ್ಕೊಂಡು ಹೇಳ್ತಾರೆ ಎಲ್ಲ ಕಂಡ್ರೆ ನೋಡಿದ್ರ ನಾನೇ ಮಾಡಿದ್ದು ನಾನೇ ಮಾಡಿದ್ದು ಅಂತ ಹೇಳ್ತಿರಲ್ಲ, ಇವಾಗ ಅವ್ರು ಅರ್ಥ ಮಾಡ್ಕೊಳ್ಳಿ ಅಂತ. ಸುದೀಪ್ ಸರ್ ಮುಂದೆ, ಕರ್ನಾಟಕ ಜನತೆ ಮುಂದೆ ವೀಕೆಂಡ್ ವಿತ್ ಎಪಿಸೋಡಲ್ಲಿ ಆ್ಯಂಡ್ ಒಂದು VT ಹಾಕಿದ್ದಾರೆ ಅಂದಾಗ ನೆಕ್ಸ್ಟ್ VT ನಾವು ತಪ್ಪು ಮಾಡಿರೋದು ತೋರಿಸ್ಬೋದು ಅನ್ನೋ ಒಂದು ಕಾಮನ್ ಸೆನ್ಸ್ ಇಲ್ಲದೆ, ಅರಿವು ಇಲ್ಲದೆ, ಅಥವಾ ಎಮ್ಮ ಅದೇ ಮೂರನ್ ಬಿಟ್ಟವ್ರು ಊರಿಗೆ ದೊಡ್ಡವ್ರು ಗುರು, ಎಲ್ಲಾನು ಬಿಟ್ಟು ಬಂದು ನಿಂತಿರೋರು ಯಾರಿಗ ತಾನೇ ಎದುರ್ತಾರೆ, ಜನಗಳಿಗೆಲ್ಲ ಎದುರ್ತಾರೆ, ಕ್ಯಾಮ್ರಾಗೆಲ್ಲ ಎದುರ್ತಾರೆ, ಸುದೀಪ್ ಸರ್ಗೆಲ್ಲ ಎದುರ್ತಾರೆ. ಆ ಅಮ್ಮಂಗೆ ನಾಚಿಕೆ ಮಾನ ಮರ್ಯಾದೆ ಏನಿದೆಲ್ಲ ಮೂಟೆ ಕಟ್ಟಿ ಯಾವತ್ತೋ ಎಸ್ಬಿಟ್ಟಿದ್ದಂಗೆ ಇದ್ದಾರೆ ಅವರು. ನಿಜವಾಗ್ಲೂ ಅಷ್ಟು ಜನಗಳ ಮುಂದೆ ಮತ್ತೆ ಸುಳ್ಳು ಸುಳ್ಳು ಹೇಳ್ತಾರೆ ಅಂದ್ರೆ ಯಾವ ಲೆವೆಲ್ಗೆ ಇವರು ಅನ್ನೋದು ನನಗೆ ಅರ್ಥನೇ ಆಗ್ಲಿಲ್ಲ ಅಪ್ಪ. ಅದು ಅಪ್ಪ ನನಗೆ ನಾಯಿ ತಗೊಂಡು ಹೋಗ್ಬಿಟ್ಟು ಸಿಂಹಾಸನದ ಮೇಲೆ ಕುಂದಿರ್ಸ್ಬಿಟ್ರು, ಇಲ್ಲ ನಾನು ಹುಚ್ಚನೇ ಒಯ್ಯೋದು ಅಂತಾರಲ್ಲ, ಆ ಥರದ ಕ್ಯಾಟಗರಿ ಅವ್ರು ಇವರು. ಸೊ ನನಗೆ ಅಷ್ಟು ವರ್ಸ್ಟ್ ಕಂಟೆಸ್ಟೆಂಟ್ ಹೆಣ್ಮಕ್ಳಲ್ಲಿ ಎಕ್ಸ್ಪೆಷಲಿ ನಾನು ನೋಡಿಲ್ಲ ಬಿಗ್ ಬಾಸ್ ಅಲ್ಲಿ ಅಂತ ಹೇಳ್ಬೋದು 12 ಸೀಸನಲ್ಲಿ.
ಅಂಡ್ ಅಲ್ಲಿ ಸ್ಟಾರ್ಟ್ ಆಗುತ್ತೆ ಗೆಜ್ಜೆದು ಒಂದೊಂದಾಗಿ ಒಂದೊಂದಾಗಿ ಹೇಳ್ತಾ ಹೋಗ್ತಾರೆ ಎಲ್ಲ. ಆಮೇಲೆ ಇನ್ನೊಂದು ವಿಟಿ ಹಾಕಿದಾಗ ಎಲ್ಲ ರಿಯಾಕ್ಷನ್ ಗೊತ್ತಾಗ್ಬಿಡ್ತು. ಅಲ್ಲಿ ಅವರ ಯಾರೋ ಹೇಳಿದ್ರು ಎಪಿಸೋಡಲ್ಲಿ ಶೇಪ್ ಔಟ್ ಮಾಡ್ಬಿಟ್ವಿ ನಾವು ಅಂತ. ಯಾರು ಶೇಪ್ ಔಟ್ ಆಯ್ತು ಅಂತ ವೀಕೆಂಡ್ ಇತ್ತಲ್ಲಿ ಫುಲ್ ಕ್ಲಾರಿಟಿಯಾಗಿ ಕೊಟ್ಟರು ಸುದೀಪ್ ಸರ್. ಆ್ಯಂಡ್ ಆ ಗೆಜ್ಜೆ ಇದರಲ್ಲಿ ಅಶ್ವಿನಿ ಗೌಡ ಅವ್ರು ಹೇಳಿರೋಂಥ ಪ್ರತಿಯೊಂದು ಮಾತನ್ನು ಹೇಳಿಬಿಟ್ಟು ಅಲ್ಲಿ ಒಂದು ಕ್ಲಾರಿಫಿಕೇಶನ್ ಕೊಡ್ತಾರೆ. ಆ್ಯಂಡ್ ಅವ್ರಿಗೆ ಬೈತಾರೆ ಕೂಡ. ಆದ್ರೆ ಬೈತಾರೆ ಅಂದರೆ ಇಂಡೈರೆಕ್ಟ್ ಆಗಿ ಇವಾಗ ಅಲ್ಲಿ ಒಂದು ದೊಡ್ಡ ಸ್ಟೇಜ್ ಮೇಲೆ ನಿಂತ್ಕೊಂಡು ಒಬ್ಬ ಕರ್ನಾಟಕದ ನಟನಾಗಿ ಕಿಚ್ಚ ಸುದೀಪ್ ಆಗಿ ಇಷ್ಟು ವರ್ಷ ಅವ್ರು ಏನು ಬೆಳ್ಕೊಂಬಂದಿದ್ರೆ, ಆ ಸ್ಟೇಜಲ್ಲಿ ನಿಂತ್ಕೊಂಡವರು ನಮ್ಮ ಥರ ಕೆಟ್ಟ ಕೆಟ್ಟ ಮಾಡ್ದಾಗೆ ಅಥವಾ ಜೋರ್ ಜೋರಾಗಿ ಕಿರ್ಚಾಡಿ ಅಂದ್ರು ಬೈಯೋದಕ್ಕೆ ಆಗೋದಿಲ್ಲ. ಯಾಕಂದ್ರೆ ಅವ್ರಿಗೆ ಆದಂಥ ಒಂದು ಘನತೆ ಇದೆ, ಅವ್ರಿಗೆ ಆದಂಥ ಒಂದು ಪಯಣ, ಅವ್ರದ್ದೇ ಆದಂಥ ಒಂದು ಸಾಧನೆ ಇದೆ. ಸೊ ಅವರ ಘನತೆಗೆ ತಕ್ಕನಂಗೆ ಎಷ್ಟು ಮಾತಾಡ್ಬೋದು ಅಷ್ಟು ಮಾತ್ರ ಮಾತಾಡೋಕ್ಕೆ ಸಾಧ್ಯ ಅವರು. ಅವ್ರ ಘನತೆನ ಮೀರಿ ಅವರು ನಾವು ಇಲ್ಲೆಲ್ಲ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತೀವಿ ಜನಗಳು ಬೈಬೇಕು, ಬಾಯಿಗೆ ಬಂದಂಗೆ ಬೈಬೇಕು, ಮಾನ ಮರ್ಯಾದೆ ಇಲ್ದಂಗೆಲ್ಲ ಬೈಬೇಕು ಅಂತ. ಆ ರೀತಿ ಎಲ್ಲ ಬೈಯೋದಕ್ಕೆ ಆಗಲ್ಲ ಅವರು. ಅವ್ರದ್ದೇ ಆದಂಥ ವೇಲಿ ಒಂದು ರೋಸ್ಟ್ನ ಮಾಡಿದ್ರು. ಆ್ಯಂಡ್ ಅದಾದ್ಮೇಲೆ ಅವ್ರ ಚಿಕ್ಕಪ್ಪನ ಕತೆ ಹೇಳಿದ್ರಲ್ಲ ಪೊಲೀಸ್ದು, ಅದು ಮಾತ್ರ ಮಜಾ ಇತ್ತು. ಆ್ಯಂಡ್ ನನಗೆ ಸುದೀಪ್ ಸರ್ ಬೈಬೇಕಾದ್ರೆ ಆ ಅಮ್ಮನ ಮುಖ ನೋಡೋಕ್ಕಾಗ್ತಿಲ್ಲ, ರಾಜಮಾತೆ ಮುಖದಲ್ಲಿ ಇತ್ತಲ್ಲ ಅಂತ ಒಂದು ರೋದನೆ ವೇದನೆ ಎಲ್ಲ ಆ ಮುಖ ನೋಡೋದೇ ಒಂಥರ ಸ್ಯಾಟಿಸ್ಫ್ಯಾಕ್ಷನ್ ಗುರು. ಒಂಥರ ಅವಾಗ ತಾನೇ ಫ್ರೆಶ್ ಆಗಿ ಸಗಣಿ ಹಾಕಿರ್ತದಲ್ಲ, ಸೊ ಆ ಸಗಣಿ ಥರ ಇತ್ತ ಅಮ್ಮನ ಮುಖ. ಆ್ಯಂಡ್ ಈ ಜಾನ್ವಿ ಅವ್ರು ಬಿಡಿ, ಆ ಅಮ್ಮಂಗೆ ಮೇಕಪ್ ಮಾಡ್ಕೊಳ್ಳೋದು ಬಟ್ಟೆ ಹಾಕೊಳ್ಳೋದು ಬಿಟ್ರೆ ಬೇರೆ ಏನೂ ಗೊತ್ತಿಲ್ಲ. ಇಡೀ ಜೀವನ ಮೇಕಪ್ಪು ಬಟ್ಟೆದಲ್ಲೇ ಕಳೀತಾರೆ ಅಂತ ಅನ್ಸುತ್ತೆ ನನಗೆ ಬಿಗ್ ಬಾಸ್ ಮನೇಲಿ ಅವರು. ಆ್ಯಂಡ್ ಅವರು ಹೇಳ್ತಾರೆ ಕ್ಯಾಮ್ರಾ ಮುಂದೆ ಹೋಗ್ಬಿಟ್ಟು ಕಂಟೆಂಟ್ ಕೊಡ್ತಿರೋಳನ್ನ ವೇಸ್ಟ್ ಬಾಡಿ ಅಂತ. ಸೊ ಆ್ಯಂಡ್ ಫುಲ್ ರೋಸ್ಟ್ ಮಾಡ್ತಾರೆ. ಆ್ಯಂಡ್ ಅದಾದ್ಮೇಲೆ ಗಿಲ್ಲಿ ನಟಂಗೆ ನಮ್ಮ ಈ ವಾರದ ಕಿಚ್ಚನ ಚಪ್ಪಾಳೆ ಸಿಗುತ್ತೆ. ಯಾಕೆ ಅಂದರೆ ಆ ವಾರದ ಪೂರ್ತಿ ಪರ್ಫಾರ್ಮೆನ್ಸಿಂದಾಗಿ ಆ್ಯಂಡ್ ರಕ್ಷಿತಾ ಪರವಾಗಿ ಇಡೀ ಮನೆ ಸೈಲೆಂಟ್ ಇದ್ದಾಗ ಸ್ಟ್ಯಾಂಡ್ ತಗೊಂಡಂತಹ ಗಿಲ್ಲಿ ನಟ. ಆ್ಯಂಡ್ ಕಾವ್ಯ ಕೂಡ ಪಾಪ ಮಾತಾಡಿದ್ರು. ಬಟ್ ಗಿಲ್ಲಿ ನಟ ತುಂಬಾನೇ ಸ್ಟ್ರಾಂಗ್ ಆಗಿ ಅದನ್ನ ತಗೊಂಡು ಪ್ರತಿ ಸತಿನ ಸಾಂಗ್ ಮುಖಾಂತರ ಟಾಂಗ್ ಕೊಡೋದಾಗಿರ್ಲಿಬೋದು. ಆ್ಯಂಡ್ ಅವ್ನು ಎಲ್ಲರ ಹತ್ರ ಹೇಳ್ಕೊಂಡೇ ಬಂದಿದ್ದ ಗೆಜ್ಜೆ ಸೌಂಡ್ ಮಾಡಿರೋದೇ ಇವರು ಅಂತ. ಸೊ ಎಲ್ಲೋ ಒಂದ್ ಕಡೆ ಆ ಸ್ಟ್ಯಾಂಡ್ಗೆ ಆ್ಯಂಡ್ ಅವನ ಎಂಟರ್ಟೈನ್ಮೆಂಟ್ಗೆ ಅವನ ಕಾಮಿಡಿಗೆ ಈ ವಾರದ ಕಿಚ್ಚನ ಚಪ್ಪಾಳೆ ಸೀಸನ್ 12 ಕನ್ನಡದ ಮೊದಲ ಕಿಚ್ಚನ ಚಪ್ಪಾಳೆ ನಮ್ಮ ಪ್ರೀತಿಯ ಗಿಲ್ಲಿ ನಟಂಗೆ ಸಿಕ್ತು. ಆ್ಯಂಡ್ ಅದನ್ನ ಇದೇ ರಾಜಮಾತೆ ಮತ್ತೆ ಚಮಚಾಗಿರಿ ಕೈಲಿ ತರಿಸ್ತಾರೆ ಬಿಗ್ ಬಾಸ್ ಸುದೀಪ್ ಸರ್. ತರಿಸ್ಬೇಕಾದ್ರೆ ಅಲ್ಲೂ ಹೋಗ್ಬಿಟ್ಟು ಹಲ್ಕಿಸ್ಕೊಂಡ್ ಬರ್ತಾಳೆ ಈ ಅಮ್ಮ, ಬಿಡಿ ಅವಳ ಬಗ್ಗೆ ಮಾತಾಡಿದ್ರು ವೇಸ್ಟೇ. ಅದನ್ನ ತರಿಸ್ತಾರೆ. ತರಿಸ್ಬಿಟ್ಟು ಸುದೀಪ್ ಸರ್ ಕೇಳ್ತಾರೆ ಅಶ್ವಿನಿ ಗೌಡ ಅವ್ರಿಗೆ, ಮೇಲ್ಗಡೆ ಕರ್ನಾಟಕ ಫ್ಲಾಗ್ ಇದೆ, ಕೆಳಗಡೆ ಗಿಲ್ಲಿ ನಟನ್ ಫೋಟೋ ಇದೆ, ಏನ್ ಅನಿಸ್ತಾ ಇದೆ ನಿಮ್ಗೆ ಅಂತ. ಆಗ ನಮ್ಮ ಅಶ್ವಿನಿ ಗೌಡ ಅವ್ರು ಹೇಳ್ತಾರೆ, ಅಣ್ಣ ಆದಷ್ಟು ಬೇಗ ನನ್ನ ಫೋಟೋನು ಬರುತ್ತೆ ಅನ್ನ ನೋಡ್ತಾ ಇರಿ ಅಂತ. ಸುದೀಪ್ ಸರ್ ಇಂಡಿಯಾ ಮಜ್ಜ ಅವ್ರದ್ದು ರಿಪ್ಲೈ ಇರುತ್ತೆ. ಒಂದು ಸೆಕೆಂಡ್ ಪಾಸ್ ಕೊಡ್ತಾರೆ, ನೀವು ಹೋಗ್ತಿರೋ ದಾರಿಲಿ ಅಂತ ಹೇಳ್ಬಿಟ್ಟು ಒಂದು 5 ಸೆಕೆಂಡ್ ಪಾಸ್ ಕೊಡ್ತಾರೆ. ಅದರ ಅರ್ಥ ನೀವು ಹೋಗ್ತಿರೋ ದಾರಿ ಇನ್ನೊಂದು ಸ್ವಲ್ಪ ಹೊತ್ತಿಗೆ ಇಲ್ಲಿಗೆ ಬರ್ಬೋದು, ಅಥವಾ ನಿಮ್ಮ ವ್ಯಕ್ತಿತ್ವ ಹಳ್ಳ ಹಿಡಿದು ಹೋಗ್ಬೋದೇ ಹೊರತು ಕಿಚ್ಚನ ಚಪ್ಪಾಳೆ ತಗೊಳಕ್ಕೆ ಅಥವಾ ಜನಗಳ ಮನಸ್ಸಿನ ಗೆಲ್ಲ ಕಡೆ ಹೋಗ್ತಿದ್ರೆ ಅನ್ನೋದೆಲ್ಲ ಒಂದ್ ಕಡೆ ಭ್ರಮೆ ಅನ್ನೋ ಥರ ಫೀಲ್ ಆಯ್ತು ನನಗೆ. ಆ್ಯಂಡ್ ಅದು ನನ್ನ ಪ್ರಕಾರ ಇಡೀ ಸೀಸನ್ ಅಲ್ಲಿ ಅವರು ಕಿಚ್ಚನ ಚಪ್ಪಾಳೆ ತಗೋತಾರೆ ಅನ್ನೋ ಡೌಟೇ ನನಗೆ. ಯಾಕಂದ್ರೆ ಇನ್ ಮುಂದಕ್ಕೆ ನಾಟಕಗಳು ಮಾಡ್ಬೋದು, ಇವರೆಲ್ಲ ಆರ್ಟಿಸ್ಟ್ಗಳಾಗಿರೋದ್ರಿಂದ ಇನ್ ಮುಂದಕ್ಕೆ ನಾಟಕಗಳು ಮಾಡ್ಕೊಂಡು ಜನಗಳ ಮನಸ್ಸನ್ನ ಚೇಂಜ್ ಮಾಡ್ತೀನಿ ನಾನು ಬದಲಾಗ್ಬೋದು. ಯಾಕಂದ್ರೆ ಇವರಿಗೆಲ್ಲ ಆಕ್ಟಿಂಗ್ ಮಾಡೋದು ದೊಡ್ಡ ವಿಷಯನೇ ಇಲ್ಲ. ಎಷ್ಟೋ ಜನ ನಾವು ನೋಡಿದೀವಿ ಹಳೆ ಸೀಸನ್ಗಳಲ್ಲಿ ಆಕ್ಟಿಂಗ್ ಮಾಡೇ 100 ದಿನ ಇದ್ದಾರೆ, ಕೆಲವರು ಗೆದ್ದಿದ್ದಾರೆ ಕೂಡ. ಸೊ ಹಂಗಾಗಿ ಇವ್ರಿಗೆ ಆಕ್ಟಿಂಗ್ ಮಾಡೋದು ದೊಡ್ಡ ವಿಷಯನೇ ಇಲ್ಲ. ಬಟ್ ಒಂದಂದ್ರೆ ಹೇಳ್ತೀನಿ, ನನ್ನ ಮನಸ್ಸಲ್ಲಿ ಮುಂದಕ್ಕೆ ಮುಂದಿನ ಎಪಿಸೋಡ್ಗಳಲ್ಲಿ ಅಶ್ವಿನಿ ಗೌಡ ಅವರು ಜಾನ್ವಿ ಅವರು ಎಷ್ಟೇ ಒಳ್ಳೆ ರೀತಿ ನಡ್ಕೊಂಡ್ರು ಕೂಡ ಅದೆಲ್ಲವೂ ನನಗೆ ಆಲ್ರೆಡಿ ಈಗ ಗೊತ್ತದು ಡ್ರಾಮಾ ಅನ್ನೋದು. ಅದನ್ನ ಮತ್ತೆ ನಂಬುವಂತ ಮುಟ್ಟಾಳ ಅಂದ್ರೆ ನಾನಂದ್ರೂ ಅಲ್ಲ. ಆ್ಯಂಡ್ ನಿಮ್ಗೆ ಗೊತ್ತಿಲ್ಲ ನಿಮ್ಮ ಅಭಿಪ್ರಾಯಗಳು, ನೀವು ಏನು ಅನಿಸಿಕೆ ಅಂತ. ಹಾಗಂತ ನಾನು ಮುಂದಿನ ದಿನಗಳಲ್ಲಿ ಅಶ್ವಿನಿ ಗೌಡ ಅವರು ಏನೇ ಒಳ್ಳೇದು ಮಾಡಿದ್ರು ನಾನು ಅವ್ರಿಗೆ ಬೈತೀನಿ, ಅಥವಾ ಏನೇ ಒಳ್ಳೇದು ಮಾಡಿದ್ರು ಅದ್ರ ಬಗ್ಗೆ ಮಾತಾಡಲ್ಲ ಅಂದ್ರೆ ಸುಳ್ಳು. ಯಾಕಂದ್ರೆ ನಾನೊಬ್ಬ ರಿವ್ಯೂವರ್ ಆಗಿ ಅಲ್ಲಿ ಏನು ನಡೀತಿದೆ ಅದನ್ನ ಹೇಳಲೇಬೇಕು, ಹೇಳ್ತೀನಿ. ಬಟ್ ನನ್ನ ಮನಸ್ಸಲ್ಲಿ ಅವ್ರ ಮೇಲೆ ಇರುವಂಥ ಒಂದು ಅಭಿಪ್ರಾಯ ಯಾವುದೇ ಕಾರಣಕ್ಕೂ ಬದಲಾಗೋದಿಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಜಾನ್ವಿ ಅವ್ರ ಬಗ್ಗೆ ನಾನು ಜಾಸ್ತಿ ಮಾತಾಡೋಕೆ ಹೋಗಲ್ಲ. ನನಗೆ ಅಮ್ಮನ ಕ್ಯಾರೆಕ್ಟ್ರು, ಅಮ್ಮ ಇರೋ ರೀತಿ, ಅಮ್ಮನ ಮಾತು, ಆ್ಯಂಡ್ ಅವರು ಬೇರೆ ವ್ಯಕ್ತಿಗಳನ್ನ ಟ್ರೀಟ್ ಮಾಡೋದು ಏನು ಗೊತ್ತಾ, ಯಾವತ್ತೊಬ್ಬ ಮನುಷ್ಯ ಇನ್ನೊಬ್ಬ ಮನುಷ್ಯನ ಮನುಷ್ಯನ ಥರನೇ ಟ್ರೀಟ್ ಮಾಡಬೇಕು. ನಾವು ಯಾವಾಗ ಮನುಷ್ಯನ ಮನುಷ್ಯನ ಥರ ಟ್ರೀಟ್ ಮಾಡದೆ ಅವ್ರನ್ನ ಒಳ್ಳೆ ಪ್ರಾಣಿಗಳ ಥರ ಟ್ರೀಟ್ ಮಾಡೋಕೆ ಹೋಗ್ತೀವೋ ಅದು ತಪ್ಪಾಗುತ್ತೆ. ಆ್ಯಂಡ್ ಅಷ್ಟು ಅಸಹ್ಯವಾಗಂದ್ರೂ ರಕ್ಷಿತಾ ಶೆಟ್ಟಿ ಇಲ್ಲ. ಇವ್ರು ಹೇಳ್ತಾರೆ, ಸ್ಟಾರ್ಟಿಂಗಲ್ಲಿ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದೆ ನಾನು, ಇವಾಗ ನೆನಪಾಗ್ತಿದೆ, ಏನೇನೋ ಬಾಯಿಗೆ ಬಂದಿದ್ದು ಮಾತಾಡ್ಕೊಂಡು ಸೋಷಿಯಲ್ ಮೀಡಿಯಾದಲ್ಲಿ ಹಿಟ್ ಆಗಿದ್ದಾರೆ ಅಂತ. ನೀವು ಸೋಷಿಯಲ್ ಮೀಡಿಯಾದಲ್ಲಿ ನೀವು ಹೇಗೆ ಕ್ಲಿಕ್ ಆಗಿದ್ದೀರಾ ಅನ್ನೋದು ನಮಗೂ ಗೊತ್ತಿದೆ. ಅರ್ಧಂಬರ್ಧ ಬಟ್ಟೆ ಹಾಕೊಂಡು ಶೋ ಆಫ್ ಮಾಡ್ಕೊಂಡೆ ನೀವು ಇವತ್ತಿನವರೆಗೂ ಕ್ಲಿಕ್ ಆಗಿ ಬಂದಿರೋದು. ಆ್ಯಂಡ್ ನೀವು ರಕ್ಷಿತಾ ಶೆಟ್ಟಿಗೆ ಹೇಳ್ತೀರಾ ನೀವು ಶೋ ಆಫ್ ಇದು ಅನ್ನೋದು ಅರ್ಧ ಬಾಯಿಗೆ ಬಂದಿದ್ದು ಮಾತಾಡ್ಕೊಂಡು ಬಂದಿದ್ದು ಅಂತ. ಆ್ಯಂಡ್ ನಮ್ಮ ರಕ್ಷಿತಾ ಶೆಟ್ಟಿ ಅವರು ತುಳುನಾಡು ದೈವಗಳು ನಡೆಸಿದಂಥ ನಾಡಿಂದ ಬಂದಿರೋಂಥ ಒಬ್ಬ ಹುಡುಗಿ ತುಂಬಾ ಸ್ಟ್ರಾಂಗ್ ಆಗಿ ಇವರಿಗೆಲ್ಲ ಉತ್ತರ ಕೊಟ್ಟು ಬಿಗ್ ಬಾಸ್ ಮನೇಲಿ ಇವತ್ತು ಇದ್ದಾರೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಆ್ಯಂಡ್ ನಿಮಗೆಲ್ಲ ಗೊತ್ತಿರೋ ಹಾಗೆ ಗ್ರ್ಯಾಂಡ್ ಫಿನಾಲೆ 1 2 ಅಂತ ಡಿವೈಡ್ ಮಾಡಿದರೆ ಮೊದಲನೇ ಗ್ರ್ಯಾಂಡ್ ಫಿನಾಲೆ ವಿನ್ನರು ನಮ್ಮ ಕಾಕ್ರೋಚ್ ಸುಧಿಯವರಾಗಿದ್ದಾರೆ. ಅಣ್ಣ, ನಾನು ನಿಮ್ಮಲ್ಲಿ ಬೇಡ್ಕೊಳ್ಳೋದು ಇಷ್ಟೇ, ದಯವಿಟ್ಟು ಇನ್ನು ಮುಂದಕ್ಕಾದರೂ ಈ ಗುಲಾಮ್ಗಿರಿ, ಬಕೆಟ್ಗಿರಿ, ಚಮಚಗಿರಿ ಎಲ್ಲ ಬಿಟ್ಟು ನಾವು ಹೊರಗಡೆ ನೋಡಿರೋ ಆ ಸಾವಿತ್ರಿ, ಕಾಕ್ರೋಚು, ಆ ಟಗರು ಶಿವನ್ ಜೊತೆ ಕಾಂಪಿಟೇಟರ್ನ ಹೊರಗಡೆ ತನ್ನಿ. ನಿಮಗೆ ಸಿಕ್ಕಾಪಟ್ಟೆ ಒಳ್ಳೆ ಮಾತುಗಾರ, ಗಿಲ್ಲಿನ ಬಿಟ್ಟರೆ ಅಲ್ಲಿ ಒಳ್ಳೆ ಮಾತುಗಾರ, ಪಂಚಿಂಗ್ ಲೈನ್ಸ್ ಹೊಡೆಯೋ ತಾಕತ್ತಿರೋದು ಸುಧಿ ಅವ್ರಿಗೆ. ಬಿಗ್ ಬಾಸ್ ಮನೇಲಿ ನನ್ನ ಪ್ರಕಾರ ಕೇಳೋದಾದ್ರೆ ಯಾವ್ದಪ್ಪ ತುಂಬಾ ಮುಖ್ಯವಾಗುತ್ತೆ ಅಂದ್ರೆ ಒಂದು ಮಾತುಗಾರಿಕೆ ಅನ್ನೋದು ತುಂಬಾನೇ ಮುಖ್ಯವಾಗುತ್ತೆ. ಅಷ್ಟು ಮಾತುಗಾರಿಕೆ ಇಟ್ಕೊಂಡು, ಅಷ್ಟೊಂದು ಟ್ಯಾಲೆಂಟ್ ಇಟ್ಕೊಂಡು ಅಲ್ಲಿ ಹೋಗ್ಬಿಟ್ಟು ಇನ್ನೊಬ್ರಿಗೆ ಬಕೆಟ್ ಹಿಡಿಯೋ ಅವಶ್ಯಕತೆ ಇದೆಯಾ? ಸುದೀಪ್ ಸರ್ ಮುಂದೆ ನೂರ್ ನೂರು ಪಂಚ್ ಹೊಡಿತೀರಾ, ಬೇರೆಯವ್ರ ಮುಂದೆ ನೂರ್ ನೂರು ಪಂಚ್ ಹೊಡಿತೀರಾ, ಅದೇ ಅಶ್ವಿನಿ ಗೌಡ ಮತ್ತೆ ಜಾನ್ವಿ ಅಂತ ಬಂದ ತಕ್ಷಣ ಹೋದ ತಕ್ಷಣ ಬಕೆಟ್ ಹಿಡಿತೀರಾ. ದಯವಿಟ್ಟು ಇವಾಗ ಅದನ್ನಾದ್ರೂ ಬಿಟ್ಬಿಟ್ಟು ಇನ್ನು ಮುಂದಕ್ಕೆ ಕಾಕ್ರೋಚ್ ಸುದಿನ ನಾವು ನೋಡೋಂಗಾಗ್ಲಿ. ಆ್ಯಂಡ್ ನಿಮ್ಗೊಂದು ಇಮ್ಯುನಿಟಿ ಬೇರೆ ಸಿಕ್ಕಿದೆ ಫಸ್ಟ್ ವಿನ್ನರ್ಗೆ. ಏನಪ್ಪಾ ಅಂದ್ರೆ ಅವ್ರು ಯಾವ್ದಾದ್ರು ಒಂದು ವೀಕಲ್ಲಿ ಅವ್ರನ್ನ ಸೇವ್ ಮಾಡ್ಕೋಬೋದು, ಅಥವಾ ಅವ್ರಿಗೆ ಇಷ್ಟ ಇರುವಂಥ ವ್ಯಕ್ತಿನ ಸೇವ್ ಮಾಡ್ಬೋದು. ಅವ್ರನ್ನೇ ಅವ್ರು ಸೇವ್ ಮಾಡ್ಕೋತಾರೆ, ಯಾವುದೇ ಇಷ್ಟ ಬರೋ ವ್ಯಕ್ತಿನ ಸೇವ್ ಮಾಡ್ಕೋತಾರೆ ಅನ್ನೋದು ನನಗೆ ಗೊತ್ತಿಲ್ಲ, ಅಥವಾ ಹೇಳೋಕ್ಕಾಗಲ್ಲ. ಇದೇ ಬಕೆಟ್ ಕಂಟಿನ್ಯೂ ಆಗಿ ಅಶ್ವಿನಿ ಗೌಡ ಅಥವಾ ಜಾನ್ವಿನ ಸೇವ್ ಮಾಡಿದ್ರು ಮಾಡ್ಬೋದು ಅವರು. ಆ್ಯಂಡ್ ಇಷ್ಟು ಇವತ್ತಿನ ಎಪಿಸೋಡು. ನನಗೆ ಗಿಲ್ಲಿ ನಟನ ಒಂದು ಕ್ಯಾರೆಕ್ಟರ್ ಏನಿದೆ, ನನಗೆ ಹನುಮಂತನ್ನೇ ರೆಪ್ಲಿಕಾ ನೋಡ್ದಂಗೆ ಆಗುತ್ತೆ. ಹನುಮಂತ ಸಿಂಗರ್, ಇವರು ಗಿಲ್ಲಿ ನಟ ಕಾಮಿಡಿಯನು. ಹನುಮಂತ ಉತ್ತರ ಕರ್ನಾಟಕದ ಹಳ್ಳಿ ಹುಡುಗ, ಇವರು ಮಂಡ್ಯ ಭಾಗದ ಹಳ್ಳಿ ಹುಡುಗ ಅನ್ನೋದು ಬಿಟ್ಟರೆ, ಇಷ್ಟು ಡಿಫ್ರೆನ್ಸ್ ಬಿಟ್ಟರೆ ಆ ವ್ಯಕ್ತಿತ್ವ ಎಲ್ಲವನ್ನೂ ಲೈಟರ್ ನೋಟಾಗಿ ತಗೊಳ್ಳೋದು, ಕಾಮಿಡಿ ಮಾಡೋದು, ಅವ್ನಿಗೆ ಇಷ್ಟ ಬಂದಂಗೆ ಅವನು ಎಲ್ಲವನ್ನು ಜಡ್ಜ್ ಮಾಡೋದು, ಅವ್ನಿಗೆ ಇಷ್ಟ ಬಂದ ರೀತಿಯಲ್ಲಿ ಬದುಕೋದು, ನ್ಯಾಯದ ಪರವಾಗಿ ಎಲ್ಲಿ ಮಾತಾಡ್ಬೇಕು ಅಲ್ಲಿ ಮಾತಾಡಬೇಕು. ಆ್ಯಂಡ್ ಸುದೀಪ್ ಸರ್ ಮುಂದೆನೂ ಅಷ್ಟೇ, ಎಷ್ಟು ಮಾತಾಡ್ಬೇಕು ಅಷ್ಟು ಮಾತಾಡಬೇಕು, ಕಂಟೆಂಟ್ನ ಹೇಗೆ ಕೊಡಬೇಕು, ಆ್ಯಂಡ್ ಕಂಟೆಂಟ್ ಕೊಡಬೇಕು ಅಂತ ಕೊಡೋದಲ್ಲ, ಆ ವ್ಯಕ್ತಿಗಳು ಇದ್ದಿದ್ದೇ ಕಂಟೆಂಟ್. ಸೊ ಆ ಥರದ ವ್ಯಕ್ತಿತ್ವಗಳು ಸಿಗೋದು ತುಂಬ ಸರಳ. ನೋಡೋಣ ಇವತ್ತು ವೀಕೆಂಡ್ ವಿತ್ ಸುದೀಪ್ ಎಪಿಸೋಡಲ್ಲಿ ಏನೇನಾಗುತ್ತೆ ಅಂತ ಕಾದ್ ನೋಡೋಣ. ಆ್ಯಂಡ್ ನನಗಂತೂ ತುಂಬ ಸ್ಯಾಟಿಸ್ಫೈಡ್ ಆಯಿತು. ನಿಮಗೆಲ್ಲ ಏನು ಅನಿಸ್ತು ಅಂತ ಕಮೆಂಟ್ ಮಾಡಿ. ಎಷ್ಟೋ ಜನ ಸಬ್ಸ್ಕ್ರೈಬ್ ಆಗದೆ ವೀಡಿಯೋ ನೋಡ್ತಾ ಇರ್ತಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋ ಮುಖಾಂತರ ಸಪೋರ್ಟ್ ಮಾಡಿ, ಇನ್ನು ಹೆಚ್ಚಿನ ರಿವ್ಯೂಸ್ಗಾಗಲಿ ಬೇರೆ ಬೇರೆ ಥರ ವೀಡಿಯೋಸ್ಗಾಗಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸೋಣ. Signing off, love you all. ಮತ್ತೆ ಸಿಗೋಣ ಇನ್ನೊಂದು ಹೊಸ ಹೊಸ ವೀಡಿಯೋ ಜೊತೆ ಅಥವಾ ಬಿಗ್ ಬಾಸ್ ರಿವ್ಯೂ ಜೊತೆ ಅಂತ ಹೇಳ್ತಾ ಲವ್ you all, bye.